ಕಳಿಸಿದ್ರಲ್ಲ?
ಸರ್, ಅದು T V S Radeon.
ರೆಡಾನ್ ಯಾವ್ದು ಮಾಡಲು?
Sir, two thousand twenty one.
Twenty one, single ಓನರಾ?
ಹಾಂ ಸರ್, ಸಿಂಗಲ್ ಓನರು, ಹದಿನೈದು ಸಾವಿರ ಓಡಿದೆ.
ಬರೀ ಹದಿನೈದು ಸಾವಿರ ಓಡಿದೆಯಾ?
ಹಾಂ, ಹದಿನೈದು ಸಾವಿರ ಓಡಿದೆ. ನಮ್ಮ ಬ್ರದರು ಮೇಷ್ಟ್ರು, ಅವ್ರ ಹೆಸರಲ್ಲಿ ಐತಿ.
ಓಕೆ.
ಅವರು ನನ್ನ ಕಡೆ ಕೊಟ್ಟರು, ಹಾಕು ಅಂತ ಕೊಟ್ಟಿದ್ದಾರೆ, ಹಾಕಿದ್ದೆ ನಾನು ಅಷ್ಟೇ.
ಓಕೆ ಓಕೆ ಓಕೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್. ಹಾಂ ಸರ್, ಇನ್ಸೂರೆನ್ಸ್ ಎಲ್ಲ ಇನ್ನೂ ಅದು ಐದು ವರ್ಷ ಕೊಟ್ಟಿದ್ದಾರೆ ಶೋರೂಮಿಂದ, ಇನ್ನು ಎರಡು ವರ್ಷ ರನ್ನಿಂಗ್ ಇದೆ.
ಸರ್, ಐದು ವರ್ಷ ಅಂದರೆ ಥರ್ಡ್ ಪಾರ್ಟಿ ಇರುತ್ತೆ, ನಾಲ್ಕು ವರ್ಷ.
ಹಾಂ.
ಫಸ್ಟ್ ಪಾರ್ಟಿ ಒಂದೇ ವರ್ಷ ಇರೋದು ಅದು. ಮತ್ತು
ಒಟ್ಟು ರನ್ನಿಂಗ್ ಐದು ವರ್ಷ ಪ್ಯಾಕೇಜ್ ಅಂತ ಕೊಟ್ಟಿದ್ರಂತೆ.
ಅದೇ ಅದೇ ಥರ್ಡ್ ಪಾರ್ಟಿ ಕೊಟ್ಟಿರ್ತಾರೆ, ಫಸ್ಟ್ ಪಾರ್ಟಿ ನೀವೇನಾದರೂ ಮತ್ತೆ ಮಾಡಿಸಿದ್ರಿ ಅಂತ ಕೇಳಿದೆ.
ಇಲ್ಲ ಸರ್, ಅದು ರನ್ನಿಂಗ್ ಹಂಗೆ ಇದೆ, ಶೋರೂಮಿಂದ ಕೊಟ್ಟಿರೋದು ಎರಡು ವರ್ಷ ರನ್ನಿಂಗ್ ಇದೆ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡಿಯಲ್ಲಿ?
ಟೈರೆಲ್ಲ ಇನ್ನೂ ಭಾಳ ಚೆನ್ನಾಗಿದೆ ಸರ್, ಹದಿನೈದು ಸಾವಿರ ಓಡಾಟ. ಇನ್ನೂ ಹೊಸದು ಹಾಕ್ಸಿದ್ವಿ ಮೊನ್ನೆ, ಮುಂದದ್ದು ಮಾತ್ರ ಶೋರೂಮ್ ಟೈರೇ ಇದೆ ಏನು.
ಓಕೆ, ಗಾಡಿ ಏನಾದರೂ ಡೆಂಟು ಸ್ಕ್ರಾಚ್ ಆಗಿದೆಯಾ?
ಇಲ್ಲ ಸರ್, ಏನು ಡೆಂಟು ಕ್ರಾಚು ಏನಿಲ್ಲ ಸರ್, ಎಲ್ಲ ಎಲ್ಲ ಹೋಗಿ ಶೋರೂಮ್ ಹದಿನೆಂಟು ಹೆಂಗಿದೆ ಹಂಗೆ ಸರ್, ನೀಟಾಗಿದೆ, ಒಂದು ಕ್ರಾಚು ಎಲ್ಲಿ ಇಲ್ಲ ಸರ್.
ಓಕೆ, ಎಲ್ಲ ಶೋರೂಮ್ ಸರ್ವಿಸಾ?
ಹಾಂ ಸರ್, ಎಲ್ಲ ಶೋರೂಮ್ ಸರ್ವಿಸು.
ಓಕೆ, ಗಾಡಿ ಮೇಲೆ ಫೈನಾನ್ಸು?
ಇಲ್ಲ ಸರ್, ಏನಿಲ್ಲ ಸರ್, ಫುಲ್ ಕ್ಯಾಶೇ ತೊಗೊಂಡಿದ್ರು.
ಫುಲ್ ಕ್ಯಾಶಲ್ಲಿದೆಯಾ?
ಹಾಂ ಹಾಂ ಸರ್, ಫುಲ್ ಕ್ಯಾಶೇ ತೊಗೊಂಡಿದ್ರು ನಮ್ಮ ಬ್ರದರು.
ಫುಲ್ ಕ್ಯಾಶ್ ತೊಗೊಂಡಿದ್ದೀರಾ? ಹಾಂ ಹಾಂ, ಗಾಡಿ ಎಲ್ಲ ಚೆನ್ನಾಗಿದೆಯಾ ಕಂಡೀಷನ್ನು?
ಹಾಂ ಸರ್, ಎಲ್ಲ ಓಕೆ. ಶೋರೂಮಲ್ಲಿ ಚೆಕ್ ಮಾಡ್ತೀವಿ ಸರ್, ಅದು ಒರಿಜಿನಲ್ ರೀಡಿಂಗ್ ಹದಿನೈದು ಸಾವಿರ ಓಡಿದೆ.
ಹ್ಞೂ
Davangere T V S ಶೋರೂಮಿಗೆ ಚೆಕ್ ಮಾಡಿಸ್ಲಿ, ಪಕ್ಕಾ ರೀಡಿಂಗು, ಗಾಡಿ ಪಕ್ಕ ಐತೆ ಸರ್.
ಹ್ಞೂ ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಎಲ್ಲೇ ಮೆಕ್ಯಾನಿಕ್ ಚೆಕ್ ಏನು ಸರ್?
ಗಾಡಿ ಇರೋದೆಲ್ಲಿ?
ಸರ್, ಇಲ್ಲ, davangere ಮುಂದೆ ಸರ್, ಅಣಜಿ ಅಂತ ಬರುತ್ತೆ, ಉಚ್ಚಿಂಗಿದುರ್ಗ ರೋಡ್ ಕ್ರಾಸು, ಅಣಜಿ.
ಹಾಂ ಹಾಂ, ಅದೇ ಅಣಜಿ. ಓಕೆ, ಈಗ davangere ಶೋರೂಮಲ್ಲಿ ಇಷ್ಟು ಸಿಗುತ್ತದು?
ಹ್ಞೂ ಸರ್. ಹ್ಞೂ ಸರ್, ಅದು ನಮ್ಮ ಹತ್ರನೇ ಇದೆ ಗಾಡಿ ಅದೀಗ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟ್ ಅದು?
ಸರ್, ನಮ್ಮ ಬ್ರದರು ಅವರು ಅರವತ್ತು ಹೇಳಿದ್ರು, ಫೈನಲ್ ಒಂದು ಐವತ್ತೈದಕ್ಕೆ ಕೊಡೋಣ ಅಂತ ಹೇಳಿದರು.
ಐವತ್ತೈದು?
ಹ್ಞೂ.
ಏ ಇನ್ನೂ ಏನೋ ಹೆಚ್ಚು ಕಮ್ಮಿ ಆಗುತ್ತಾ?
ನೋಡೋಣ ಸರ್, ಒಂದು ಎರಡು ಸಾವಿರ ಸಾವಿರ ಎರಡು ಸಾವಿರ ಮಾಡೋಣ ರೀ. ಅವರು ಹೊಸ ಟೈರ್ ಹಾಕ್ಸಿದ್ರು, ಹೊಸ ಬ್ಯಾಟ್ರಿ ಹಾಕ್ಸಿದ್ರಲ್ಲ ರೀಸೆಂಟಾಗೆ.
ಹ್ಞೂ
ಅದು ಮತ್ತೆ ಮೂರು ವರ್ಷ ಆದಮೇಲೆ ಬ್ಯಾಟ್ರಿ ಹೋಯ್ತು, ಹೊಸದು ಅಮ್ರಾನ್ ಹಾಕ್ಸಿದ್ದಾರೆ.
ಹ್ಞೂ ಹ್ಞೂ
ಟೈರ್ ಹಾಕ್ಸಿದ್ದಾರೆ, ಆಯಿಲ್ ಚೇಂಜು ಎಲ್ಲ ಸೇರಿ ಮೊನ್ನೆ ಒಂದು ಐದು ಸಾವಿರ ಖರ್ಚು ಮಾಡಿದರು.
ಹ್ಞೂ
ಬ್ರೇಕ್ ಪ್ಯಾಡು, ಚೈನ್ ಪ್ಯಾಕೆಟು ಹೋಗ್ತಾವಲ್ಲ ಸರ್, ಮತ್ತೆ ಮೂರು ವರ್ಷ ಆದಮೇಲೆ ಚೈನ್ ಪ್ಯಾಕೆಟ್ ಹೋಗುತ್ತೆ, ಬ್ಯಾಟ್ರಿನೂ ಹೋಗುತ್ತೆ.
ಹ್ಞೂ
ಎರಡು ವರ್ಷ ಬರೋದಷ್ಟೇ, ಮೂರು ವರ್ಷ ಬಂತು ಶೋರೂಮಿಂದು.
ಹ್ಞೂ
ಬ್ಯಾಟ್ರಿ, ಚೈನ್ ಪ್ಯಾಕೆಟು ಇವೆಲ್ಲ ಮಾಡಿಸಿದಾರ, ಟೈರು ಒಂದು ಐದು ಸಾವಿರ ಚಿಲ್ಲರೆ ಖರ್ಚಾಯ್ತು ಮೊನ್ನೆ.
ಓಕೆ.
ಟೋಟಲ್ ಎಲ್ಲ ಕೆಲಸ ಆಗಿದೆ ಶೋರೂಮಲ್ಲಿ.
ಹ್ಞೂ ಹ್ಞೂ
ಅವ್ರು ಬೇರೆ ಗಾಡಿ ತೊಗೊಂಡ್ರು, ಅದು ಯಾವುದೋ ಅಪಾಚಿ, ಅದಕ್ಕೆ ಫೋಟೋ ಹಚ್ಚಿದ್ದಾರೆ.
ಹ್ಞೂ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ ಸರ್, ಇದೇ ಇರಲಿ ಸರ್, ಇದೇ ನಂಬರೇ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಇನ್ನೊಂದು ಸಲ ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳೋದು ಒಳ್ಳೇದಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆದೇ ಆಗುತ್ತೆ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ.
ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.